ಯಾವಹೂವುಯಾರಮುಡಿಗೋ?ಭಾಗ ಹತ್ತು. ರಾತ್ರಿ ಒಂಬತ್ತು ಗಂಟೆಯಾಗಿತ್ತು. ರಾಮು ಸ್ವರ್ಣ ಬೇಜಾರಿನಿಂದ ಕುಳಿತಿದ್ದರು. ಸಂಜೆ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡ ಸಾನ್ವಿ ರಾತ್ರಿಯಾದರೂ ಆಚೆ ಬಂದಿರಲಿಲ್ಲ. ವಿಕ್ರಮ್ ಟಿವಿ ನೋಡುತ್ತಿದ್ದವನು ಏನೋ ನೆನಪಾದವನಂತೆ, ಅಮ್ಮ, ಸಹನಾ ಈ ಮನೆಯಲ್ಲಿ ಕೆಲಸ ಮಾಡುವುದು ಸರಿ, ಆದರೆ ಈ ಮನೆಯಲ್ಲಿ ಯಾಕೆ ಇರಬೇಕು, ಔಟ್ಹೌಸ್ನಲ್ಲಿ ಇರಬಹುದು ಅಲ್ವಾ ಎಂದ. ಅದಕ್ಕೆ ಸ್ವರ್ಣ, ಹೆಣ್ಣು ಮಗುನ ಒಬ್ಬಳೇ ಔಟ್ಹೌಸ್ನಲ್ಲಿ ಇರೋದಕ್ಕೆ ಬಿಡುವುದು ಸರಿ ಇಲ್ಲ. ಒಬ್ಬಳೇ ಇರೋದಕ್ಕೆ ಭಯ ಪಡ್ತಾಳೆ. ಇಷ್ಟು ದೊಡ್ಡ ಮನೆ ಇದೆ, ಇರಲಿ ಬಿಡು. ಆದ್ದರಿಂದ ನಮಗೆ ಯಾರಿಗೂ ಯಾವ ತೊಂದರೆ ಆಗ್ತಿಲ್ಲ ಅಲ್ವಾ ಎಂದಳು. ಅದನ್ನು ಕೇಳಿದ ವಿಕ್ರಮ್ ಮನಸ್ಸಿನಲ್ಲಿಯೇ ಗಂಡು ಬೀರಿ ಥರ ಇರ್ತಾಳೆ, ಅವಳಿಗೆ ಭಯಾನಾ ಎಂದುಕೊಂಡ. ಒಂದು ರೀತಿಯಲ್ಲಿ ಅಮ್ಮನ ಮಾತು ಸರಿ ಎನಿಸಿತು. ಅವನಿಗೆ ಮುಂದೆ ಏನೂ ಮಾತನಾಡಲು ತೋಚಲಿಲ್ಲ. ಆ ವಿಷಯವನ್ನು ಅವನು ಮತ್ತೆ ಮಾತನಾಡಲಿಲ್ಲ. ಆದರೆ ಒಳಗೊಳಗೆ ಅವಳ ಬಗ್ಗೆ ಅಮ್ಮ ಮತ್ತು ಅಪ್ಪ ತೋರಿಸುತ್ತಿದ್ದ ಕಾಳಜಿಯ ಬಗ್ಗೆ ಅಸಮಾಧಾನವಿತ್ತು. ಊಟದ ಸಮಯವಾಗಿದ್ದರಿಂದ ರಾಮು ಸಾನ್ವಿಯ ರೂಮಿನ ಬಳಿ ಬಂದು ಬಾಗಿಲು ಬಡಿದು ಸಹನಾ ಎಂದು ಕೂಗಿದ. ಸಾನ್ವಿ ಬಾಗಿಲು ತೆರೆಯಲಿಲ್ಲ. ಅವಳಿಗೆ ರಾಮು ಏಕೆ ಬಂದಿದ್ದಾನೆಂದು ಅರ್ಥವಾಗಿತ್ತು. ಒಳಗಿನಿಂದಲೇ ಉತ್ತರಿಸಿದಳು, ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ನನ್ನನ್ನು ಒಂಟಿಯಾಗಿರಲು ಬಿಡಿ. ನನಗೆ ಊಟ ಬೇಡ. ನೀವು ಎಷ್ಟು ಸಲ ಕೂಗಿದ್ರೂ ನಾನು ಆಚೆಗೆ ಬರಲ್ಲ. ನನಗೆ ಊಟ ಬೇಡ ಎಂದು ಖಡಾಖಂಡಿತವಾಗಿ ಹೇಳಿದಳು. ಇದನ್ನು ಕೇಳಿ ರಾಮು ಮುಂದೇನೂ ಮಾತನಾಡದೆ ಡೈನಿಂಗ್ ಟೇಬಲ್ ಬಳಿ ಬಂದ. ಸ್ವರ್ಣ ಅವನ ಕಡೆ ನೋಡಿದಳು. ಆಗ ರಾಮು ಕೈ ಸನ್ನೆ ಮಾಡಿ ಸಾನ್ವಿ ಬರಲ್ಲ ಎಂದ. ಸ್ವರ್ಣ ತಾನು ಸಾನ್ವಿಯನ್ನು ಕರೆಯಲು ಹೋಗುವುದಾಗಿ ಕೈ ಸನ್ನೆ ಮಾಡಿದಳು. ಅದಕ್ಕೆ ರಾಮು ಬೇಡವೆಂದು ತಲೆಯಾಡಿಸಿದ. ವಿಕ್ರಮ್ ಮುಂದೆ ಅವರಿಗೆ ಮಾತನಾಡಲು ಆಗುತ್ತಿರಲಿಲ್ಲ. ಸಹನಾಳಿಗೋಸ್ಕರ ಇಷ್ಟೊಂದು ತಲೆ ಕೆಡಿಸಿಕೊಳ್ಳುವಂಥದ್ದೇನಿದೆ ಎಂಬ ಪ್ರಶ್ನೆ ವಿಕ್ರಮ್ ಮನಸ್ಸಿನಲ್ಲಿ ಮೂಡಬಾರದು ಎನ್ನುವ ಕಾರಣಕ್ಕೆ ಅವರು ಮೂಕಭಾಷೆಯಲ್ಲೇ ಮಾತನಾಡಿದ್ದರು. ವಿಕ್ರಮ್ ಇನ್ನು ಯಾವುದನ್ನೂ ಗಮನಿಸದೆ ಊಟ ಮಾಡುತ್ತಿದ್ದ. ಅವನು ಸ್ವರ್ಣಾಳನ್ನು ಕುರಿತು, ಅಪ್ಪ ಅಮ್ಮ ನೀವು ಊಟ ಮಾಡಿ ಎಂದ. ಸಹನಾಳ ಬಗ್ಗೆ ಅವನು ಏನೂ ಕೇಳಲಿಲ್ಲ. ತನ್ನ ಪಾಡಿಗೆ ಊಟ ಮುಗಿಸಿ ಹೊರಟು ಹೋದ. ನಂತರ ಸ್ವರ್ಣ, ಸಾನ್ವಿನ ನಾನು ಒಂದು ಸಲ ಊಟಕ್ಕೆ ಕರೀತೀನಿ ಎಂದಳು. ಅದಕ್ಕೆ ರಾಮು, ಉಪಯೋಗ ಇಲ್ಲ, ಅವಳು ಖಂಡಿತವಾಗಿ ಬರುವುದಿಲ್ಲ. ಅವಳು ಒಂದು ಸಲ ಹೇಳಿದರೆ ಮುಗೀತು, ನಿನಗೂ ಗೊತ್ತು, ಅವಳನ್ನು ಬಲವಂತ ಮಾಡೋಕಾಗಲ್ಲ ಎಂದು ಬೇಸರ ಮಾಡಿಕೊಂಡನು. ಸ್ವರ್ಣ ಮತ್ತು ರಾಮು ಕೂಡ ಊಟ ಮಾಡಲಿಲ್ಲ. ಬೆಳಗ್ಗೆ ಎಂಟು ಗಂಟೆಯಾದರೂ ಸಾನ್ವಿ ರೂಮಿನಿಂದ ಆಚೆ ಬಂದಿರಲಿಲ್ಲ ಎಂದು ಸ್ವರ್ಣ ಸಾನ್ವಿಯ ರೂಮಿನ ಬಳಿ ಬಂದಳು. ಆದರೆ ಸಾನ್ವಿಯ ರೂಮ್ ಬೀಗ ಹಾಕಿತ್ತು.
ಮನೆಯಲ್ಲೆಲ್ಲ ಹುಡುಕಿದರೂ ಸಾನ್ವಿ ಎಲ್ಲೂ ಕಾಣಲಿಲ್ಲ. ಸ್ವರ್ಣ ರಾಮುವಿನ ಬಳಿ ಬಂದು ಸಾನ್ವಿ ರೂಮ್ ಲಾಕ್ ಆಗಿದೆ, ಅವಳು ಮನೆಯಲ್ಲಿ ಎಲ್ಲೂ ಕಾಣುತ್ತಿಲ್ಲ ಎಂದಳು. ರಾಮು ಹೊರಗೆ ಬಂದು ನೋಡಿದ. ಸಾನ್ವಿ ಇರಲಿಲ್ಲ. ಜೊತೆಗೆ ಬೈಕ್ ಕೂಡ ಇರಲಿಲ್ಲ. ರಾಮು ತಕ್ಷಣ ಸಾನ್ವಿಗೆ ಕಾಲ್ ಮಾಡಿದ. ಆದರೆ ಸಾನ್ವಿ ರಿಸೀವ್ ಮಾಡಲಿಲ್ಲ. ಅವನಿಗೆ ತುಂಬಾ ಭಯವಾಗತೊಡಗಿತು. ಅವನು ಸ್ವರ್ಣಳನ್ನು, ಸ್ವರ್ಣ, ಸಾನ್ವಿ ಬೈಕ್ ತಗೊಂಡು ಎಲ್ಲೋ ಹೋಗಿದ್ದಾಳೆ, ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ, ನೀನು ಒಂದ್ಸಲ ಫೋನ್ ಮಾಡು ಎಂದ. ಸ್ವರ್ಣ ಫೋನ್ ಮಾಡಿದಳು. ಆದರೆ ಅವಳ ಫೋನ್ ಕೂಡ ಸಾನ್ವಿ ರಿಸೀವ್ ಮಾಡಲಿಲ್ಲ. ಇಬ್ಬರು ತುಂಬಾ ಗಾಬರಿಯಾಗಿದ್ದರು. ರಾಮು ನಿಂಗನನ್ನು ಕರೆದು, ಸಾನ್ವಿ ಎಲ್ಲಿ? ಮಗ ಹೋಗಿದ್ದನ್ನು ನೀನು ನೋಡಿದ್ಯಾ? ಎಲ್ಲಿಗೆ ಹೋಯಿತು? ನಿನಗೆ ಏನಾದರೂ ಹೇಳ್ತಾ ಎಂದು ಒಂದೇ ಸಮನೆ ಕೇಳಿದ. ಅದಕ್ಕೆ ನಿಂಗ, ಬೆಳಿಗ್ಗೆ ಸುಮಾರು ಆರು ಮೂವತ್ತು ಆಗಿತ್ತು ಬುದ್ಧಿ, ಸಹನಮ್ಮ ಬೈಕ್ ತಗೊಂಡು ಹೊರಟಿದ್ರು. ನಾನು ಕೇಳಬೇಕೆನ್ನುವಷ್ಟರಲ್ಲಿ ತುಂಬಾ ಜೋರಾಗಿ ಬೈಕ್ ಓಡಿಸಿಕೊಂಡು ಹೋದರು ಎಂದ. ಇದನ್ನು ಕೇಳಿ ಸ್ವರ್ಣ ಮತ್ತು ರಾಮುಗೆ ಇನ್ನೂ ಗಾಬರಿಯಾಯಿತು. ಅವರು ಟೆನ್ಷನ್ನಿಂದ ಚಡಪಡಿಸಿದರು. ಬೆಳಿಗ್ಗೆ ಹತ್ತು ಗಂಟೆಗೆ ವಿಕ್ರಮ್ ರೆಡಿಯಾಗಿ ಬಂದ. ತಿಂಡಿ ತಿನ್ನುತ್ತಾ ಅವನು, ಅಪ್ಪ, ನಾನು ಬಂದು ನಾಲ್ಕು ಐದು ದಿನ ಕಳೆಯಿತು. ಸುಮ್ಮನೆ ಇದ್ದರೆ ಕೆಲಸಗಳು ಡಿಲೇ ಆಗುತ್ತೆ. ಇವತ್ತು ಸಿಟಿಗೆ ಹೋಗಿ ಹಾಸ್ಪಿಟಲ್ ಬಿಲ್ಡಿಂಗ್ ಕಟ್ಟಲು ಜಾಗ ನೋಡಿಕೊಂಡು ಬರೋಣ, ಯಾರಾದರೂ ಬ್ರೋಕರ್ ಇದ್ರೆ ಕೇಳಿ ಎಂದ. ಅದಕ್ಕೆ ರಾಮು, ಇವತ್ತು ಎಸ್ಟೇಟಲ್ಲಿ ಸ್ವಲ್ಪ ಕೆಲಸ ಇದೆ ವಿಕ್ರಮ್, ನಾಳೆ ಹೋಗೋಣ ಎಂದ. ಅದಕ್ಕೆ ಆ ಕೆಲಸಗಳನ್ನೆಲ್ಲ ನೋಡಿಕೊಳ್ಳೋಕೆ ಮಾಡೋಕೆ ಅಂತ ಮ್ಯಾನೇಜರ್ ಇರೋದು ಎಂದ ಕೋಪದಲ್ಲಿ ವಿಕ್ರಮ್ ಹೇಳಿದ. ಅದಕ್ಕೆ ರಾಮು, ಇಲ್ಲ, ಅವರಿಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಆಸ್ಪತ್ರೆಗೆ ಅಂತ ಸಿಟಿಗೆ ಹೋಗಿದ್ದಾರೆ ಎಂದ. ವಿಕ್ರಮ್, ಯಾಕಮ್ಮ, ನಾನು ಡಾಕ್ಟರ್, ಮನೆಯಲ್ಲೇ ಇದ್ದೀನಿ, ಹೇಳಿದ್ರೆ ಏನು ಪ್ರಾಬ್ಲಮ್ ಕೇಳಿ ಟ್ಯಾಬ್ಲೆಟ್ ಕೊಡಬಹುದಿತ್ತಲ್ಲ ಎಂದ. ಅದಕ್ಕೆ ಸ್ವರ್ಣ, ಒಂದೆರಡು ದಿನದಿಂದ ತುಂಬ ಜ್ವರ ಇತ್ತು, ಈಗ ತಾನೇ ಬಂದಿದ್ದಾರೆ, ಅವರಿಗೆ ತೊಂದರೆ ಕೊಡುವುದು ಬೇಡ ಅಂತ ಸಹನಾ ಇಲ್ಲಿನ ಹತ್ತಿರದ ಹಾಸ್ಪಿಟಲ್ಗೆ ಹೋಗ್ತೀನಿ ಅಂದ್ಲು. ಆಸ್ಪತ್ರೆಗೆ ತೋರಿಸಿದರೆ ವಾಸಿಯಾಗಲಿಲ್ಲ, ಬ್ಲಡ್ ಚೆಕಪ್ಗೆ ಸಿಟಿಗೆ ಕಳುಹಿಸಿದ್ದಾರೆ ಎಂದು ಸ್ವರ್ಣ ರಾಮು ತಮಗೆ ತೋಚಿದ್ದನ್ನು ಹೇಳಿದರು. ಅವರಿಗೆ ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ಗಾಬರಿಯಲ್ಲಿ ಸುಳ್ಳು ಹೇಳಿದ್ದರು. ವಿಕ್ರಮ್ ಮತ್ತೆ ಏನನ್ನೂ ಕೇಳಲಿಲ್ಲ. ವಿಕ್ರಮ್ ಸಿಟಿಯಲ್ಲಿದ್ದ ತನ್ನ ಫ್ರೆಂಡ್ಗಳಿಗೆ ಕಾಲ್ ಮಾಡಿ ಲ್ಯಾಂಡ್ ಬಗ್ಗೆ ವಿಚಾರಿಸಿದ. ಅವರು ನೋಡುತ್ತೇವೆ ಎಂದು ಹೇಳಿದರು. ರಾಮು ಸಾನ್ವಿಯ ಬಗ್ಗೆ ಚಿಂತಿಸುತ್ತಾ ಮತ್ತೆ ಮತ್ತೆ ಸಾನ್ವಿಗೆ ಕಾಲ್ ಮಾಡುತ್ತಿದ್ದ. ಆದರೆ ಸಾನ್ವಿ ರಿಸೀವ್ ಮಾಡಿರಲಿಲ್ಲ. ಕೊನೆಗೆ ಅವನಿಗೆ ಏನೋ ಹೊಳೆದಂತಾಗಿ ತಾನು ಜೀಪ್ ತೆಗೆದುಕೊಂಡು ಹೊರಟ. ಸ್ವರ್ಣ ಎಲ್ಲಿಗೆ ಎಂದು ಕೇಳುವಷ್ಟರಲ್ಲಿ ರಾಮು ಹೊರಟು ಹೋಗಿದ್ದ. ಅವನು ತನ್ನ ತಂಗಿ ಗೌರಿ ಮತ್ತು ಭಾವ ರಮೇಶ್ರವರ ಸಮಾಧಿ ಬಳಿ ಬಂದಿದ್ದ. ಅಲ್ಲಿ ಸಾನ್ವಿ ಇದ್ದಳು. ಅವಳು ಅಲ್ಲಿಯೇ ಕುಳಿತು ಅಳುತ್ತಿದ್ದಳು. ಅದನ್ನು ನೋಡಿ ರಾಮುವಿಗೆ ತುಂಬಾ ನೋವಾಯಿತು.
ಅವನು ಸಾನ್ವಿ ಬಳಿ ಬಂದು ಸಾನ್ವಿ ಎಂದು ಕೂಗಿದ. ಅವನ ಧ್ವನಿ ಗದ್ಗದಿತವಾಗಿತ್ತು. ಅದನ್ನು ಕೇಳಿ ಸಾನ್ವಿ ತಿರುಗಿ ನೋಡಿದಳು. ರಾಮುವನ್ನು ನೋಡಿ ಅವಳ ದುಃಖ ಇನ್ನೂ ಹೆಚ್ಚಾಗಿತ್ತು. ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ರಾಮು ಸಾನ್ವಿಯ ಬಳಿ ಬಂದು, ಯಾಕೋ ಮಗ ನಮಗೂ ಹೇಳದೆ ಬಂದಿದ್ದೀಯಾ? ನಾನು ಸ್ವರ್ಣ ಎಷ್ಟು ಗಾಬರಿಯಾಗಿದ್ದೀವಿ ಗೊತ್ತಾ? ನಮ್ಮ ಪ್ರಾಣಾನೇ ಹೋಗಿದೆ ಏನೋ ಅನ್ನಿಸುತ್ತಿತ್ತು. ಯಾಕೋ ಹೀಗೆ ಮಾಡಿದೆ ಅಂದ. ಸಾನ್ವಿ ಏನೂ ಮಾತನಾಡದೆ ಸುಮ್ಮನೆ ಅಳುತ್ತಿದ್ದಳು. ಅವಳನ್ನು ನೋಡಿದ ರಾಮುವಿನ ಕರುಳು ಕಿವುಚಿದಂತಾಗಿತ್ತು. ಅವಳು ಮಾತನಾಡುವ ಪರಿಸ್ಥಿತಿಯಲ್ಲಿ ಇಲ್ಲವೆಂದು ತಿಳಿದು ಅವನೇ ನಡಿ ಮಗ ಮನೆಗೆ ಹೋಗೋಣ ಎಂದ. ಸಾನ್ವಿ ಏನೂ ಮಾತನಾಡದೆ ಬೈಕ್ ಹತ್ತಿ ಹೊರಟಳು. ರಾಮು ಜೀಪ್ನಲ್ಲಿ ಅವಳ ಹಿಂದೆ ಹೊರಟ. ರಾಮು ಡ್ರೈವ್ ಮಾಡುತ್ತಲೇ ಸ್ವರ್ಣಗೆ ಫೋನ್ ಮಾಡಿ ವಿಷಯ ತಿಳಿಸಿದ. ಮಗ ಮನೆಗೆ ಬರ್ತಿದೆ, ಅವಳನ್ನು ಏನೂ ಬೈಬೇಡ, ವಿಕ್ರಮ್ ಎಲ್ಲಿ ಎಂದು ಕೇಳಿದ. ಅದಕ್ಕೆ ಸ್ವರ್ಣ, ಅವನು ರೂಮ್ನಲ್ಲಿ ಇದ್ದಾನೆ, ಸಾನ್ವಿನ ನಾನು ಏನೂ ಅನ್ನಲ್ಲ, ಸದ್ಯ ಅವಳು ಮನೆಗೆ ಬಂದ್ರೆ ಸಾಕು ಎನಿಸಿದೆ ಎಂದಳು. ಸಾನ್ವಿ ಬೈಕ್ ನಿಲ್ಲಿಸಿ ಮನೆಯ ಒಳಗೆ ಬಂದಳು. ಅವಳ ಹಿಂದೆ ರಾಮು ಕೂಡ ಬಂದ. ಸಾನ್ವಿ ತೂರಾಡುತ್ತಾ ನಡೆಯುತ್ತಾ ಬರುತ್ತಿದ್ದವಳು ಹಾಗೆ ನೆಲಕ್ಕೆ ಉರುಳಿದಳು. ಗಾಬರಿಯಿಂದ ರಾಮು ಸ್ವರ್ಣ ಅವಳ ಬಳಿ ಓಡಿ ಬಂದರು. ಸ್ವರ್ಣ ಸಾನ್ವಿಯ ತಲೆಯನ್ನು ತನ್ನ ತೊಡೆಯ ಮೇಲಿಟ್ಟು ಹಣೆಯ ಮೇಲೆ ಕೈ ಇಟ್ಟಳು. ಸಾನ್ವಿಯ ತಲೆ ಕೆಂಡದಂತೆ ಸುಡುತ್ತಿತ್ತು. ಸ್ವರ್ಣ ಗಾಬರಿಯಿಂದ ಲಕ್ಷ್ಮಿಯನ್ನು ಕೂಗಿ ನೀರು ತರಲು ಹೇಳಿದಳು. ಲಕ್ಷ್ಮಿ ನೀರು ತಂದು ಕೊಟ್ಟಳು. ಸ್ವರ್ಣ ಸಾನ್ವಿಯ ಮುಖಕ್ಕೆ ನೀರು ಚಿಮುಕಿಸಿದಳು. ಸಾನ್ವಿಗೆ ಎಚ್ಚರವಾಗಲಿಲ್ಲ. ಪ್ರಜ್ಞೆ ತಪ್ಪಿತ್ತು. ರಾಮು ಸಾನ್ವಿಯನ್ನು ಎತ್ತಿಕೊಂಡು ಸೋಫಾದಲ್ಲಿ ಮಲಗಿಸಿ ಲಕ್ಷ್ಮಿಯನ್ನು ಕುರಿತು ವಿಕ್ರಮ್ನನ್ನು ಕರೆದುಕೊಂಡು ಬಾ ಎಂದ. ಲಕ್ಷ್ಮಿ ವಿಕ್ರಮ್ ರೂಮಿನ ಕಡೆ ಓಡಿದವಳು ಜೋರಾಗಿ ಬಾಗಿಲು ಬಡಿದು ವಿಕ್ರಮಪ್ಪ, ವಿಕ್ರಮಪ್ಪ ಎಂದು ಕೂಗಿದಳು. ಅವನು ಬಂದು ಬಾಗಿಲು ತೆರೆಯುವುದು ತಡವಾಯಿತು. ಅವಳು ಅಲ್ಲಿ ಕಾಯುತ್ತಾ ನಿಂತಳು. ರಾಮು ಸ್ವರ್ಣ ತುಂಬಾ ಗಾಬರಿಯಾಗಿದ್ದರು. ಸ್ವರ್ಣ ಅಳುತ್ತಿರುವುದನ್ನು ನೋಡಿ ರಾಮು, ಸ್ವರ್ಣ ಅಳಬೇಡ, ಕಣ್ಣೀರು ಒರೆಸ್ಕೊ, ವಿಕ್ರಮ್ಗೆ ಅನುಮಾನ ಬರುತ್ತೆ ಎಂದು ಹೇಳಿದ. ಅದಕ್ಕೆ ಸ್ವರ್ಣ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ, ನಾವು ಸುಮ್ಮನೆ ಹೇಳಿದ್ದು ಇವಳಿಗೆ ಜ್ವರ ಅಂತ, ನಿಜವಾಗ್ಲೂ ಇಷ್ಟೊಂದು ಜ್ವರ ಇದೆ, ನಮಗೂ ಗೊತ್ತಾಗಲಿಲ್ಲ ಎಂದಳು. ಅದಕ್ಕೆ ರಾಮು, ನಿನ್ನೆ ಸಂಜೆಯಿಂದ ನಾವು ಅವಳನ್ನು ನೋಡಿಯೇ ಇಲ್ಲ, ನಮಗೆ ಹೇಗೆ ತಿಳಿಯಬೇಕು? ಅವಳು ಕೂಡ ರಾತ್ರಿ ನಾನು ಹೋದಾಗ ಬಾಗಿಲು ಕೂಡ ತೆರೆಯದೆ ಹಾಗೆ ಮಾತನಾಡಿ ಕಳುಹಿಸಿದಳು ಎಂದು ಬೇಸರ ವ್ಯಕ್ತಪಡಿಸಿದ. ವಿಕ್ರಮ್ ಬಾಗಿಲು ತೆರೆದು, ಯಾಕೆ ಇಷ್ಟು ಜೋರಾಗಿ ಬಾಗಿಲು ಬಡಿಯುತ್ತಿದ್ದೀರಿ ಎಂದ. ಅದಕ್ಕೆ ಲಕ್ಷ್ಮಿ ಗಾಬರಿಯಿಂದ, ಅದು ಸಹ ಸಹನಮ್ಮ ಪ್ರಜ್ಞೆ ತಪ್ಪಿದ್ದಾರೆ, ಬೇಗ ಬನ್ನಿ ವಿಕ್ರಮಪ್ಪ, ಯಜಮಾನ್ರು ನಿಮ್ಮನ್ನು ಕರೀತಿದ್ದಾರೆ ಎಂದಳು. ಇದನ್ನು ಕೇಳಿದ ವಿಕ್ರಮ್ ಯೋಚಿಸುತ್ತಾ ನಿಂತ. ಅವನಿಗೆ ಸಹನಾಳ ಮೇಲೆ ಅಸಮಾಧಾನವಿತ್ತು. ಕಾರಣವೇ ಇಲ್ಲದೆ ಅವನಿಗೆ ಅವಳ ಮೇಲೆ ಕೋಪ. ಅವಳನ್ನು ನೋಡಿದರೆ ಅವನಿಗೆ ಕಿರಿಕಿರಿಯಾಗುತ್ತಿತ್ತು. ಮನಸ್ಸಿಲ್ಲದ ಮನಸ್ಸಿನಲ್ಲಿ ಸಹನಾಳ ಟ್ರೀಟ್ಮೆಂಟ್ ಬಗ್ಗೆ ಮಾತಿಗಷ್ಟೇ ಅವನು ಸ್ವರ್ಣಾಳ ಬಳಿ ಮಾತನಾಡಿದ್ದ. ತಾನು ಡಾಕ್ಟರ್ ಎಂದು ನೆನಪು ಮಾಡುವ ರೀತಿಯಲ್ಲಿ ಸ್ವರ್ಣಾಳ ಬಳಿ ಹೇಳಿದ್ದ ಅಷ್ಟೇ. ಅವನಿಗೆ ಸಹನಾಳ ಬಗ್ಗೆ ಯಾವ ಆಸಕ್ತಿಯೂ ಇರಲಿಲ್ಲ. ಹಾಗಾದರೆ ವಿಕ್ರಮ್ ಸಹನಾಳ ಮೇಲಿನ ಅಸಮಾಧಾನ ಮರೆತು ಟ್ರೀಟ್ಮೆಂಟ್ ಕೊಡ್ತಾನಾ? ಅವಳ ಬಗ್ಗೆ ಇರೋ ತನ್ನ ಅಭಿಪ್ರಾಯನ ಬದಲಾಯಿಸ್ಕೋತಾನಾ? ತಿಳ್ಕೋಬೇಕಾ? ಮುಂದಿನ ಕತೆಗಾಗಿ ಕಮೆಂಟ್ ಮಾಡಿ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.